ಹರಿ ಓಂ, ನಮಸ್ತೆ. Healthy Little Champs ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಸ್ಟ್ಯಾಂಡಿಂಗ್ ಬ್ಯಾಲೆನ್ಸಿಂಗ್ ಆಸನಗಳನ್ನ ನೋಡ್ತಾ ಬರೋಣ. ಬ್ಯಾಲೆನ್ಸಿಂಗ್ ಆಸನಗಳು ಏಕಾಗ್ರತೆ ಹೆಚ್ಚಿಸೋದಕ್ಕೆ ಚೆನ್ನಾಗಿರುವಂತಹ ಅಭ್ಯಾಸ. ಸೊ ಸ್ಟ್ಯಾಂಡಿಂಗ್ ಅಲ್ಲಿ ಒಂದು 2-3 ನಿತ್ಯ ಸ್ಥಿತಿಯ ಬ್ಯಾಲೆನ್ಸಿಂಗ್ ಆಸನಗಳನ್ನ ನೋಡ್ತಾ ಬರೋಣ. ಎಲ್ರಿಗೂ ಚಿರಪರಿಚಿತ ಇರುವಂತದ್ದು ವೃಕ್ಷಾಸನ, ಗರುಡಾಸನ, ನಟರಾಜಾಸನ, ಈ ರೀತಿ 2-3 ಆಸನಗಳನ್ನ ಚಿರಪರಿಚಿತ ಇರುವಂತ ಸುಲಭವಾಗಿ ಮಕ್ಕಳಿಗೆ ಮಾಡುವಂತ ಅಭ್ಯಾಸವನ್ನ ನೋಡ್ತಾ ಬರೋಣ. ವೃಕ್ಷಾಸನ, ಟ್ರೀ ಫೋಸ್ ಅನ್ನ ಅಭ್ಯಾಸ ಮಾಡ್ತಾ ಬರ್ತೀವಿ. ಟ್ರೀ ಫೋಸ್, ಟ್ರೀ ಹೇಗೆ ಸ್ಥಿರವಾಗಿ ನಿಲ್ಲುತ್ತೋ ಹಾಗೆ ನಾವು ಕೂಡ ಸ್ಥಿರವಾಗಿ ನಿಲ್ಲೋದನ್ನ ರೂಢಿ ಮಾಡ್ಕೋಬೇಕು ಬ್ಯಾಲೆನ್ಸಿಂಗ್ ಆಸನಗಳಲ್ಲಿ. ಏಕಾಗ್ರತೆ ಮತ್ತೆ ಜ್ಞಾಪಕ ಶಕ್ತಿ ವೃದ್ಧಿಗಾಗಿರುವಂತದ್ದು ಮುಖ್ಯವಾಗಿ. ಸೊ ನಿತ್ಯ ಸ್ಥಿತಿಯಲ್ಲಿ ನಾವು ಕಣ್ಣಿನ ನೇರಕ್ಕೆ ಒಂದು ಪಾಯಿಂಟ್ ಅನ್ನ, ಅದು ನಿಶ್ಚಲವಾಗಿ ಆಡದೇ ಇರುವಂತ, ಚಲನೆ ಆಗದೆ ಇರುವ ಯಾವ್ದಾದ್ರು ಒಂದು ವಸ್ತುವನ್ನ ನೋಡೋದನ್ನ ಅಭ್ಯಾಸ ಮಾಡ್ಬೇಕು, ಗೇಜ್ ಮಾಡೋದನ್ನ. ನಿತ್ಯ ಸ್ಥಿತಿಯಿಂದ ನಿಧಾನಕ್ಕೆ ನಾವು ಒಂದು ಕಾಲನ್ನ ಮೊದಲಿಗೆ ಮಂಡಿಯಿಂದ ಮಡಚಿ ಪಾದದ ಭಾಗವನ್ನ ಒಳ ತೊಡೆಯ, ಅಂದ್ರೆ ವಿರುದ್ಧ ತೊಡೆಯ ಒಳ ಅಂಚಿಗೆ, ಮಂಡಿಗಿಡ್ತಾರೆ ಸಾಮಾನ್ಯವಾಗಿ ಹೀಗೆ, ಹಾಗಿಡಬಾರ್ದು, ಮಂಡಿಗಿಡ್ಕೂಡ್ದು. ತೊಡೆಯ ಭಾಗಕ್ಕೆ, ತೊಡೆಯ ಮಸಲ್ಗಳು ಚೆನ್ನಾಗಿ ಕಚ್ಕೊಳ್ಳುತ್ತೆ ಒಳಗಡೆ ತೊಡೆಯ ಭಾಗಕ್ಕೆ ಇಟ್ಕೊಂಡ್ರೆ. ಸೊ ತೊಡೆಯ ಮೂಲಕ್ಕೆ ಕೆಳಮುಖವಾಗಿ ಬೆರಳು ಬರೋ ಹಾಗೆ ಇಟ್ಕೋಬೇಕು. ಅಂದ್ರೆ ಹಿಮ್ಮಡಿಯ ಭಾಗ ಮೇಲ್ಮುಖವಾಗಿರ್ಬೇಕು, ಕೆಳಕ್ಕೆ ಬೆರಳುಗಳು ಮುಖ ಮಾಡಿ ನಿಂತ ಹಾಗಿದೆ. ಸೊ ಇಲ್ಲಿ ಶರೀರದ ಭಾಗದಲ್ಲಿ ಸ್ವಲ್ಪ ವ್ಯತ್ಯಾಸ ಆಯ್ತು, ಮಂಡಿ ಮಡಚಿರೋದು ಮುಂದಕ್ಕೆ ಬಂತು, ಲೆವೆಲ್ ಅಲ್ಲಿ ಇಲ್ಲ ನಮ್ಗೆ ಪರಿಗಣಿಸುವಾಗ. ಸೊ ಅದನ್ನ ಪಕ್ಕಕ್ಕೆ ತಗೋಬೇಕು. ಸೊ ಬ್ಯಾಲೆನ್ಸ್ ಆಗಿ ನಿಲ್ಲಕ್ಕೆ ಅದು ಅವಶ್ಯಕವಾಗಿರುತ್ತೆ. ಸೊ ಪಕ್ಕಕ್ಕೆ ಸಣ್ಣ ಸಣ್ಣ ಸೂಕ್ಷ್ಮತೆಗಳನ್ನ ಗಮನಿಸ್ಬೇಕು. ಈಗ ಏಕಾಗ್ರ ಚಿತ್ತದಿಂದ ನಿಧಾನಕ್ಕೆ ಶ್ವಾಸ ತಗೊಳುತ್ತಾ ಎರಡೂ ಕೈ ಪಕ್ಕಕ್ಕೆ, ಅಂಗೈ ಮೇಲ್ಮುಖ ಮಾಡ್ಕೊಂಡು ಮತ್ತೆ ಉದ್ದನೆ ಉಸಿರು ತಗೊಂಡು ಕೈ ಮೇಲಕ್ಕೆ ನಮಸ್ಕಾರಕ್ಕೆ ಜೋಡಿಸ್ಕೋಬೇಕು. ನಮ್ಮ ಕೈರಟ್ಟೆಗಳು ಅಂದ್ರೆ ಬೈಸಿಪ್ ಕಿವಿಯನ್ನ ಸ್ಪರ್ಶ ಮಾಡ್ತಾ ಇರ್ಲಿ. ಕೈಯನ್ನ ನಮಸ್ಕಾರದಲ್ಲಿ ಬೆರಳು ಹೆಣಿಬಾರ್ದು, ಯಾವಾಗ್ಲೂ ನಾವು ಸೇರಿಸ್ಬೇಕು, ಸ್ಪರ್ಶ ಆಗ್ಬೇಕು. ಅಂಗೈಯನ್ನ ಒತ್ತಿ ನಿಲ್ಲಿಸ್ಕೊಂಡು ಮೇಲಕ್ಕೆ ಚಾಚಬೇಕು. ಕಣ್ಣನ್ನ ಯಾವುದೇ ಕಾರಣಕ್ಕೂ ನಾವು ಮುಚ್ಚಬಾರದು. ಕಣ್ಣು ತೆರೆದು ಏಕಾಗ್ರ ಚಿತ್ತದಿಂದ ನಿಲ್ಲಿಸ್ಕೋಬೇಕು, ಶರೀರ ಚಲನೆ ಇಲ್ಲದೆ. 1, 2, 3, 4, 5. ನಮ್ಗೆ ಎಷ್ಟೊತ್ತು ನಿಲ್ಲಕ್ಕೆ ಅವಕಾಶ ಇದೆಯೋ, ಅನುಕೂಲ ಇದೆಯೋ ಅದಕ್ಕೆ ತಕ್ಕ ಹಾಗೆ ನಾವು ಮಾಡ್ತಾ ಹೋಗ್ಬೋದು. ನಿಧಾನಕ್ಕೆ ಮತ್ತೆ ಪುನಃ ಕೈಯನ್ನ ಹಂತ ಹಂತವಾಗಿ ಹೇಗೆ ಹೋಗಿದ್ದು ಹಾಗೆ ಬರಬೇಕು. ತಬಕ್ಕ ಅಂತ ಕಾಲನ್ನ ಬಿಡ್ಕೂಡ್ದು ಆಸನಗಳಲ್ಲಿ. ಹಾಗೆ ಕೈಯನ್ನ ಪಕ್ಕಕ್ಕೆ ತಂದು ಅಂಗೈ ಕೆಳಕ್ಕೆ ತಿರುಗಿಸಿ ಪೂರ್ಣ ಕೈಗಳು ಕೆಳಕ್ಕೆ, ಕೈಯ ಸಹಾಯದಿಂದನೇ ಕಾಲನ್ನ ಕೆಳಗೆ ಬಿಡಿಸ್ಕೊಂಡ್ರೆ ಉತ್ತಮ. ರಿಲ್ಯಾಕ್ಸ್. ಕಾಲುಗಳ ಮಧ್ಯೆ ಅಂತರ ತಗೋಬೇಕು, ವಿಶ್ರಾಂತಿಗೆ ಅರೆಗಳಿಗೆ ಬಿಡಬೇಕು.
ಮನಸ್ಸನ್ನ ತುಂಬಾ ಹೊತ್ತು ಹಿಡಿದಿಟ್ಟಾಗ ಒತ್ತಡ ಅನಿಸ್ದಂಗಾಗುತ್ತೆ. ಒಂದೆರಡು ಬಾಯಿಯಲ್ಲಿ ರೇಚಕವನ್ನ, ಉಸಿರನ್ನ ಹೊರಬಿಡ್ತಾ ಆರಾಮ ಮಾಡ್ಕೋಬೇಕು. ಒಂದೇ ಕಡೆಗೆ ಅಭ್ಯಾಸ ಮಾಡಬಾರ್ದು, ಯಾವಾಗ್ಲೂ ಇನ್ನೊಂದು ಕಡೆಗೆ ಕೂಡ ಅದೇ ಅಭ್ಯಾಸವನ್ನ ನಿಮ್ಮ ನಿತ್ಯದ ಅಭ್ಯಾಸದಲ್ಲಿ ಸೇರಿಸ್ಕೊಳ್ತಾ ಹೋಗ್ಬೇಕು. ವೃಕ್ಷಾಸನ ಟೈಪ್ 2, ಎರಡನೇ ವಿಧವಾದ ವೃಕ್ಷಾಸನವನ್ನ ರೂಢಿ ಮಾಡ್ಕೊಳ್ತಾ ಬರೋಣ. ಇದು ಒಂದ್ ಸ್ವಲ್ಪ ಅಡ್ವಾನ್ಸ್ಡ್ ಲೆವೆಲ್, ಸ್ವಲ್ಪ ಕಷ್ಟ, ಮಕ್ಳಿಗೆ ಕಷ್ಟ ಆಗ್ಬಹುದೇನೋ, ಬಟ್ ಇದನ್ನ ಮಾಡಿ ಮಾಡಿ ಅಭ್ಯಾಸ ಆಗಿದೆ ಅಂದ್ರೆ ಇದನ್ನು ಕೂಡ ರೂಢಿಸ್ಕೋಬಹುದು. ಇನ್ನೂ ಅಡ್ವಾನ್ಸ್ ಬೇಕು, ಚಾಲೆಂಜ್ ಆಗಬೇಕು ಅಂತ ಕೇಳೋ ಮಕ್ಕಳು ಕೂಡ ಇರ್ತಾರೆ. ಸೊ ಅವರಿಗೆ ಈ ಅಭ್ಯಾಸವನ್ನ ಹೇಳ್ಕೊಡ್ತಾ ಬರ್ಬೋದು. ಸೇಮ್ ಅದೇ ರೀತಿಯಲ್ಲಿ ಕಾಲನ್ನ ಮಂಡಿಯಿಂದ ಮಡ್ಚ್ಕೋಬೇಕು, ತೊಡೆಯ ಮೂಲಕ್ಕೆ ಆಗ ಇಟ್ಟು ಹಾಗೆ ಇಟ್ಕೋಬೇಕು, ಮಡಚಿದ ಮಂಡಿ ಹಿಂದಕ್ಕೆ ತಗೋಬೇಕು. ಈಗ ಕೈ ಬೆರಳುಗಳನ್ನ ಹೆಣೆದು ತಲೆ ಹಿಂದಕ್ಕೆ ಕಟ್ಕೋಬೇಕು. ಸೊ ಮೊಣಕೈ ಬಿಡಿಸ್ಬೇಕು. ನಿಧಾನಕ್ಕೆ ಯಾವ ಕಡೆಗೆ ಮಂಡಿ ಬಾಗ್ಸಿದೀವೋ ಆ ಕಡೆಗೆ ಶರೀರವನ್ನ ಬಾಗ್ಸಿ ಮಂಡಿಗೆ ಮೊಣಕೈ ಗಂಟನ್ನ ಸ್ಪರ್ಶ ಮಾಡಿ ಏಕಾಗ್ರ ಚಿತ್ತದಿಂದ ನೆಲವನ್ನ ಗಮನಿಸ್ತಾ ಇರ್ಬೇಕು. 1, 2, 3, 4, 5. ನಿಧಾನಕ್ಕೆ ಶರೀರ ನೇರ ಮೇಲಕ್ಕೆ, ಹೆಣೆದಿರುವ ಕೈಗಳನ್ನ ಬಿಡಿಸ್ತಾ ಕೈ ಪೂರ್ಣ ಕೆಳಕ್ಕೆ, ಹಂತ ಹಂತವಾಗಿ ಕಾಲನ್ನ ವಾಪಸ್ ಕೆಳಕ್ಕೆ. ರಿಲ್ಯಾಕ್ಸ್, ವಿಶ್ರಾಂತಿ. ಆಗಿನ ಹಾಗೆ ಕಣ್ಣನ್ನ ಮುಚ್ಚಿ ಕಾಲುಗಳನ್ನ ಶರೀರವನ್ನ ಸಡಿಲ ಬಿಟ್ಟು ಒಂದೆರಡು ಉಸಿರಾಟ. ಇದೇ ಅಭ್ಯಾಸ ಇನ್ನೊಂದು ಕಡೆ ಕೂಡ ತಪ್ಪದೆ ನಾವು ಮಾಡೋದನ್ನ ರೂಢಿ ಮಾಡ್ಕೊಳ್ತಾ ಬರ್ಬೇಕು. ವೃಕ್ಷಾಸನದ ಎರಡು ತರವನ್ನ ನೋಡಿದ್ವಿ. ಈಗ ಅದೇ ರೀತಿ ಇನ್ನೊಂದು ಅಭ್ಯಾಸ, ಗರುಡಾಸನ, ಈಗಲ್ ಫೋಸ್. ಮಕ್ಕಳಿಗೆ ಈ ರೀತಿ ಪ್ರಾಣಿಗಳ ಹೆಸರೆಲ್ಲ ಹೇಳಿ ಮಾಡಿದ್ರೆ ತುಂಬಾ ಇಷ್ಟಪಟ್ಟು ಮಾಡ್ತಾರೆ. ಸೊ ಈಗಲ್ ಫೋಸ್ ಅನ್ನ ಕೂಡ ಅಭ್ಯಾಸ ತಗೊಳ್ತೀವಿ. ಇದು ಕಾಲುಗಳ ಎಸ್ಪೆಷಲಿ ತೊಡೆಯ ಹಾರ್ಡ್ನೆಸ್ ಅನ್ನ ಹೋಗ್ಸೋದಕ್ಕೆ ಚೆನ್ನಾಗಿರುತ್ತೆ. ಇದು ಪುರುಷ ಪ್ರಧಾನ ಆಸನ. ಹೆಣ್ಮಕ್ಳಲ್ಲಿ ಕಷ್ಟ ಆಗುತ್ತೆ ಸ್ವಲ್ಪ ತೊಡೆಯ ಭಾಗ ಮಸಲ್ಸ್ಗಳು ದಪ್ಪ ಇರೋದ್ರಿಂದ, ಪುರುಷರಿಗೆ ಸುಲಭ ಆಗುವಂತ ಅಭ್ಯಾಸ ಇದು. ಸೊ ಗರುಡಾಸನದ ಅಭ್ಯಾಸವನ್ನ ತಗೊಳ್ತೀವಿ. ಇದು complete based on the focus, balance ಮೇಲೆ ಇರುವಂತದ್ದು. ಇದು ನಿಮ್ಗೆ ಮೊದಲಿಗೆ ಮಾಡಕ್ಕೆ ನಿತ್ಯ ಸ್ಥಿತಿಯಲ್ಲಿ ಕಷ್ಟ ಆಗುತ್ತೆ ಅಂದ್ರೆ ಗೋಡೆಯ ಸಹಾಯ ತಗೊಂಡು ಮಾಡ್ಬೋದು. ಅಂದ್ರೆ ಒಂದು ಸೈಡಲ್ಲಿ ಗೋಡೆ ಇದ್ರೆ ಗೋಡೆಗೆ ಹೊರಗೆ ನಿಂತ್ಕೊಂಡು, ಅಂದ್ರೆ ಸೈಡ್ ಮಾತ್ರ, ಹಿಂಭಾಗಲ್ಲ, ಒಂದು ಸೈಡನ್ನ ಗೋಡೆಗೆ ಹೊರಗೆ ನಿಲ್ಲಿಸ್ಕೊಂಡು ಆಧಾರಕ್ಕೆ ಗೋಡೆಯನ್ನು ಇಟ್ಕೊಂಡು ಅಭ್ಯಾಸವನ್ನ ತಗೋಬಹುದು ಮಕ್ಕಳು. ಹಾಗೆ ಮಾಡ್ಬೇಕು ಅಂತಂದ್ರೂ ಮರಕ್ಕೆ ಹೇಗೆ ಬಳ್ಳಿ ಸುತ್ತಕೊಳ್ಳುತ್ತೋ ಹಾಗೆ ಕಾಲನ್ನ ಮುಂದಿನಿಂದ ತಂದು ತೊಡೆಗೆ ಲಾಕ್ ಮಾಡ್ಬೇಕು. ಪಾದದ ಭಾಗ ಲಾಕ್ ಆಗಿ ಬಂದ್ರೆ ಉತ್ತಮ. ಸೊ ನಿಧಾನಕ್ಕೆ ಕಾಲನ್ನ ಮುಂದಿನಿಂದ ತಗೊಂಡು ಮಂಡಿಯಿಂದ ಸ್ವಲ್ಪ ಬೆಂಡ್ ಮಾಡಿ ಪಾದದ ಭಾಗವನ್ನ ಲಾಕ್ ಮಾಡಿದೀನಿ, ಮೊಣಕಾಲಿಗೆ ಹೊರಭಾಗದಿಂದ ತಂದಿದ್ದೀನಿ. ಇದು ಬಹಳ ಮುಖ್ಯ. ಸೊ ಹೀಗೆ ಮಾಡಿ ಮಂಡಿ ಬೆಂಡಾಗಿ ನಿಂತಾಗ ತೊಡೆಲ್ಲ ಎಳೆತವನ್ನ ಕಾಣ್ತಾ ಇರುತ್ತೆ. ಏಕಾಗ್ರತೆಯಿಂದ ಒಂದು ಪಾಯಿಂಟ್ ಅನ್ನ ನೋಡಿ ಕೈಯನ್ನು ನೇರ ಮೊಣಕೈಯಿಂದ ಮಡಚಿ ಅದಕ್ಕೆ ಇನ್ನೊಂದು ಕೈಯನ್ನ ಸುತ್ತಿಸ್ಬೇಕು. ಹಸ್ತಕ್ಕೆ ಹಸ್ತ ಸೇರುವಷ್ಟು ಕೈಯ ಬೈಸಿಪ್ ಭಾಗವನ್ನ ಎಳೆದು ನಿಲ್ಲಿಸ್ಕೋಬೇಕು. ಏಕಾಗ್ರತೆ. ಮತ್ತೆ 1, 2, 3, 4, 5. ಈಗ ನೆಕ್ಸ್ಟ್ ಅದರಲ್ಲೇ ಕೈಯನ್ನ ಬಿಡಿಸಿ ಮೇಲಕ್ಕೆ ಕೂಡ ಚಾಚಬಹುದು ನಾವು.
ಸ್ಥಿತಿಯಲ್ಲಿ ಹೀಗೆ ಕೂಡ ನಿಲ್ಲಿಸ್ಬೋದು. 1, 2, 3. ರಿಲ್ಯಾಕ್ಸ್. ನಿಧಾನಕ್ಕೆ ಹೆಣೆದಿರುವ ಕಾಲನ್ನ ಬಿಡಿಸಿ ಕಾಲನ್ನ ಫ್ರೀ ಮಾಡ್ಕೊಳ್ತಾ ಬರೋಣ. ತೊಡೆಯಲ್ಲಿ ಎಳೆತ ಕಾಣಿಸ್ಕೊಳ್ಳುತ್ತೆ ಸಾಮಾನ್ಯ ಅಭ್ಯಾಸ ಆದಾಗ. ತೊಡೆಯನ್ನ ಸ್ವಲ್ಪ heel up down up down ಮಾಡಿ ಕ್ರ್ಯಾಂಪ್ಸ್ಗಳಾಗದೇ ಇರುವಂಗೆ ಆದಷ್ಟು ನೋಡ್ಕೊಂಡ್ರೆ ಉತ್ತಮ. ಅಭ್ಯಾಸ ಆದ ನಂತರ ರಿಲ್ಯಾಕ್ಸ್ ಅನ್ಸೋವರೆಗೂ ಇದೇ ಅಭ್ಯಾಸ ಇನ್ನೊಂದು ಕಾಲಿಗೆ ಕೂಡ ಅದೇ ರೀತಿ ತಗೊಳ್ತಾ ಬರಬೇಕು. ಯಾವುದೇ ಮಾಡಿದ್ರು ಸಮ ಪ್ರಮಾಣದಲ್ಲಿ ಇನ್ನೊಂದು ಬದಿಗೆ ಕೂಡ ಮಾಡಬೇಕು. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾವು ಸ್ಟ್ಯಾಂಡಿಂಗ್ ಬ್ಯಾಲೆನ್ಸಿಂಗ್ ಆಸನ ಒಂದೆರಡು ಮೂರು ಸುಲಭವಾಗಿ ಮಕ್ಕಳಿಗೆ ಮಾಡುವಂತ ಅಭ್ಯಾಸಗಳನ್ನ ನೋಡಿದ್ವಿ. ಸಂಚಿಕೆ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೇ ರೀತಿ ವಿಶೇಷವಾದ ಅಭ್ಯಾಸಗಳು ಮುಂದಿನ ಸಂಚಿಕೆಯಲ್ಲಿ ನಿರಂತರವಾಗಿ ಬರ್ತಾ ಇರುತ್ತೆ. ನೋಡ್ತಾ ಇರಿ ನಮ್ಮ ಚಾನೆಲ್ನ ತಪ್ಪದೆ ನೋಡಿ. ಧನ್ಯವಾದಗಳು.